ಖತರ್ನಾಕ್ ಕಳ್ಳರ ಹೆಡೆಮುರಿ ಕಟ್ಟುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಮನೆ, ಅಂಗಡಿ, ವಾಹನ, ಮೊಬೈಲ್, ಬೆಳ್ಳಿ, ಬಂಗಾರ ಇತರೆ ವಸ್ತುಗಳ ಕಳ್ಳರ ಭರ್ಜರಿ ಬೇಟೆಯಾಡಿದ್ದಾರೆ. ತಮ್ಮ ವಸ್ತುಗಳು ಕಳ್ಳತನವಾದಾಗ ಆಕಾಶವೇ ಕಳಚಿ ತಲೆ ಮೇಲೆ ಬಿದ್ದಂತಾಗುತ್ತೆ. ಅದೇ ವಸ್ತುಗಳು ಮರಳಿ ಸಿಕ್ಕಾಗ ಆಗೋ ಖುಷಿನ ಬೇರೆ ಆಗಿರುತ್ತೆ. ಕೋಟ್ಯಾಂತರ ರೂಪಾಯಿ ಮೌಲ್ಯದ ಪ್ರಾಪರ್ಟಿ ಹಿಂತಿರುಗಿಸಿದ ಗದಗ ಜಿಲ್ಲೆಯ ಖಾಕಿ ಪಡೆಯ ಮೆಚ್ಚುಗೆ ಕಾರ್ಯ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ. ಖತರ್ನಾಕ್ ಕಳ್ಳರ ಹೆಡೆಮುರಿ ಕಟ್ಟಿದ ಗದಗ ಜಿಲ್ಲೆಯ ಪೊಲೀಸರು. ಬಂಗಾರ, ಬೆಳ್ಳಿ, ಮೊಬೈಲ್, ವಾಹನ ಇತರೆ ವಸ್ತುಗಳ ಕಳ್ಳರ ಜಾಲ ಭೇದಿಸಿದ ಪೊಲೀಸರು. 8 ತಿಂಗಳಲ್ಲಿ 2,43,42,000 ಮೊತ್ತದ ವಸ್ತುಗಳು ವಶಕ್ಕೆ. Tractor trailer, bike, goods vehicle, pipes, drip ಪೈಪ್ಗಳು, aluminium cable ಕಳ್ಳರಿಗೆ ಬಿತ್ತು ಕೋಳ.
ಗದಗ ಜಿಲ್ಲೆಯಲ್ಲಿ ಗದಗ ಜಿಲ್ಲಾ ಪೊಲೀಸ್ ವತಿಯಿಂದ ಕಳೆದ 1-1-2024ರಿಂದ ಇಲ್ಲಿಯವರೆಗೆ ವಿವಿಧ ಸ್ವತ್ತಿನ ಪ್ರಕರಣಗಳಲ್ಲಿ, ಅದು ಕಳ್ಳತನ ಆಗಿರ್ಬೋದು, ಥೆಫ್ಟ್ ಅಂದರೆ ಒಂದು ಮನೆ ಕಳ್ಳತನ ಆಗಿರ್ಬೋದು, ಬೇರೆ ಬೇರೆ ಥೆಫ್ಟ್ಗಳಾಗಿರ್ಬೋದು, ಚೈನ್ ಸ್ನ್ಯಾಚಿಂಗ್ ಆಗಿರ್ಬೋದು, ಹೀಗೆ ಒಟ್ಟು ಎಲ್ಲ ಪ್ರಕರಣಗಳನ್ನು ಏನು ಪತ್ತೆಯಾಗಿತ್ತು, ಆ ಪತ್ತೆಯಾದ ಪ್ರಕರಣಗಳಲ್ಲಿ ವಶಪಡಿಸಿಕೊಂಡ ಏನು ಸ್ವತ್ತಿತ್ತು, ಆ ಸಂಬಂಧಪಟ್ಟ ಮಾಲೀಕರಿಗೆ ಹಿಂದಿರುಗಿಸುವ ಒಂದು ಪ್ರಾಪರ್ಟಿ ರಿಟರ್ನ್ ಪರೇಡನ್ನು ಇವತ್ತು ಗದಗ ಜಿಲ್ಲಾ ಪೊಲೀಸ್ ವತಿಯಿಂದ ಮಾಡಲಾಯಿತು. ಇದರಲ್ಲಿ ಒಟ್ಟು 91 ಪ್ರಕರಣಗಳ ಸ್ವತ್ತು ಇದರಲ್ಲಿ ಇನ್ವಾಲ್ವ್ ಆಗಿತ್ತು. ಅದರಲ್ಲಿ ಮನೆ ಕಳ್ಳತನ, ವಾಹನ ಕಳ್ಳತನ ಮತ್ತು ಇತರೆ ಕಳ್ಳತನ, ಮೋಸ, ವಂಚನೆ, ಒಟ್ಟು ಹೀಗೆಲ್ಲ ಸೇರಿ 81 ಪ್ರಕರಣಗಳು. ಸುಮಾರು 112 ಆರೋಪಿಗಳನ್ನು ಬಂಧಿಸಿ ಅವರಿಂದ 1,62,62,000 ರೂಪಾಯಿ 62,096 ರೂಪಾಯಿ ಮೌಲ್ಯದ ಬಂಗಾರ, ಬೆಳ್ಳಿ ಮತ್ತು ಬೇರೆ ಬೇರೆ ಏನು ಆಭರಣಗಳಿತ್ತು, ಅದನ್ನೆಲ್ಲ ವಶಪಡಿಸಿಕೊಳ್ಳಲಾಗಿದೆ. ಒಟ್ಟು 130 ಮೊಬೈಲ್ಗಳನ್ನು, ಪತ್ತೆ ಮಾಡಿದ ಮೊಬೈಲ್ಗಳನ್ನು ಅವರಿಗೆ ವಾಪಸ್ ಕೊಡಲಾಗಿದೆ. ಒಟ್ಟಾರೆ ಈ ವರ್ಷದಲ್ಲಿ ನಾವು ಎಲ್ಲ ಸೇರಿ 2,43,42,000 ರೂಪಾಯಿ ಮೊತ್ತದ ಒಂದು ಸ್ವತ್ತನ್ನು ಸಂಬಂಧಪಟ್ಟ ಮಾಲೀಕರಿಗೆ ನಾವು ಹಿಂದಿರುಗಿಸಿದ್ದೇವೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ. ಇದರಲ್ಲಿ ಒಟ್ಟು 48 ಮನೆ ಕಳ್ಳತನದ ಪ್ರಕರಣಗಳಿದ್ದಾವೆ, ಒಟ್ಟು 30 ವಾಹನ ಕಳ್ಳತನದ ಪ್ರಕರಣಗಳಿದ್ದಾವೆ, 7 ಇತರ ಕಳ್ಳತನದ ಪ್ರಕರಣಗಳಿದ್ದಾವೆ, ಒಂದು 6 ಮೋಸ ಮತ್ತು ವಂಚನೆ ಮಾಡಿದ ಪ್ರಕರಣ ಇದೆ. ಒಟ್ಟು 437 ಮೊಬೈಲ್ಗಳು ಪತ್ತೆಯಾಗಿದೆ. ಹೀಗೆ ಒಟ್ಟಾರೆಯಾಗಿ ನಮ್ಮ ಜಿಲ್ಲೆಯಲ್ಲಿ ಅಧಿಕಾರಿಗಳು ಅಡಿಷನಲ್ SP Shri ಸಂಕದವರ ಮಾರ್ಗದರ್ಶನದಲ್ಲಿ DSP Inamdar ಮತ್ತು DSP Prabhugouda ಅವರು ಹಾಗೂ ಎಲ್ಲ ಇನ್ಸ್ಪೆಕ್ಟರ್ಗಳು, PSIಗಳು ಮತ್ತು ಅವರೆಲ್ಲ ಸಿಬ್ಬಂದಿ ಸತತವಾಗಿ ಪ್ರಯತ್ನ ಮಾಡಿ ಎಷ್ಟೋ ಸಾರ್ವಜನಿಕರ ಸಹಕಾರ, ಮಾಧ್ಯಮದವರ ಸಹಕಾರ ಕೂಡ ಪಡೆದುಕೊಂಡು ಈ ಪ್ರಕರಣಗಳನ್ನ ಪತ್ತೆ ಮಾಡಿ ಈ ದಿವಸ ನಾವು ಅವರಿಗೆ ಹಿಂದಿರುಗಿಸುವಲ್ಲಿ, ಏನು ಅವರು ಕಳ್ಕೊಂಡ ಸ್ವತ್ತಿತ್ತು ಅದನ್ನು ಹಿಂದಿರುಗಿಸುವಲ್ಲಿ ಎಲ್ಲರೂ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ ಮತ್ತು ಅವರಿಗೆ ಸೂಕ್ತ ಬಹುಮಾನ ಮತ್ತು ಅಭಿನಂದನಾ ಪತ್ರವನ್ನು ಕೂಡ ನೀಡ್ತೀನಿ.
ಹೌದು, ಈ ಎಲ್ಲಾ ದೃಶ್ಯಗಳು ಕಂಡು ಬರುವುದು ಗದಗ್ನಲ್ಲಿ. ಗದಗ್ ಜಿಲ್ಲಾ ಪೊಲೀಸರ ಕಾರ್ಯಾಚರಣೆಯಿಂದ ಖತರ್ನಾಕ್ ಕಳ್ಳರನ್ನು ಭರ್ಜರಿ ಬೇಟೆಯಾಡಿದ್ದಾರೆ. ಕಳೆದ 8 ತಿಂಗಳಲ್ಲಿ 2 ಕೋಟಿ 43 ಲಕ್ಷಕ್ಕೂ ಅಧಿಕ ಮೊತ್ತದ ವಸ್ತುಗಳನ್ನು ವಶಕ್ಕೆ ಪಡೆಯಲಾಗಿದೆ. ಬಂಗಾರ, ಬೆಳ್ಳಿ ವಸ್ತುಗಳು, ರೈತರ tractor trailer, bike, goods vehicle, pump sets, drip ಪೈಪ್ಗಳು, aluminium cable ಕಳ್ಳರಿಗೆ ಕೋಳ ತೋರಿಸಿದ್ದಾರೆ. ಜಿಲ್ಲೆಯ 12 ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಭರ್ಜರಿ ಕಾರ್ಯಾಚರಣೆ ನಡೆದಿದೆ. ಈ ಎಲ್ಲಾ ವಸ್ತುಗಳನ್ನು ಕಳೆದುಕೊಂಡಿದ್ದ ಸಾರ್ವಜನಿಕರಿಗೆ ಸ್ವತಃ ಎಸ್ಪಿ ಬಿಎಸ್ ನೇಮಗೌಡ ಅವರೇ ಹಸ್ತಾಂತರಿಸಿದರು.
ನಾನು ಗಣೇಶ್ ಬರ್ಮಕ್ನವ್ರು ಅಂತೇಳಿ ಮುಂಡ್ರಿಗಿ ತಾಲೂಕು ಬಸಾಪುರ ಗ್ರಾಮದವನು. ನಂದು ಸೋನಾಲಿಕಾ ಟ್ಯಾಕ್ಟ್ರಿ ಕಳವಾಗಿತ್ತು, ಹೊಸ ತೊಗೊಂಡ ಕಳವಾಗಿತ್ತು. 2023 ಸೆಪ್ಟೆಂಬರ್ದಾಗ ಕಳವಾಗಿತ್ತು. ಅದನ್ನು ನಮ್ಮ ಮುಂಡ್ರಿಗಿ ಸಿಬ್ಬಂದಿಯವರು, CPI ಸಾಹೇಬರಾದಂಥ ಮಂಜುನಾಥ್ ಕುಸ್ಗಲರು, ಸುಮಾ ಮೇಡಮ್ ಅವರು, ಬರ್ಚೇರಿ ಸಾಹೇಬರು, ಇವರೆಲ್ಲರೂ ಮುತುವರ್ಜಿ ವಹಿಸಿ ಮುಂಡ್ರಿಗಿ ತಾಲೂಕು ಪೊಲೀಸ್ ಠಾಣೆ ಎಲ್ಲ ಸಿಬ್ಬಂದಿಗಳು ಮುತುವರ್ಜಿ ವಹಿಸಿ ನಮಗೆ 6 ತಿಂಗಳಲ್ಲೇ ಆ ಗಾಡಿಯನ್ನು ನನಗೆ ವಾಪಸ್ ಕೊಡಿಸಿದ್ದಾರೆ. ಅದೇ ರೀತಿಯಾಗಿ ಇನ್ನುಳಿದಂಥ ರೈತರು ಈಗ ನೀರಿನ ಟ್ಯಾಂಕರ್ ಆಯ್ತು, ಟ್ಯಾಕ್ಟ್ರಿ ಟ್ರಾಲಿಗಳು ಆಯ್ತು, ಆಮೇಲೆ ಇಂಜನ್ಗಳು, ಇನ್ನೂ ಇಂಜನ್ಗಳು ಕಳವಾಗಿದ್ವು, ಅವನ್ನೆಲ್ಲವನ್ನು ಭಾಳ ಮುತುವರ್ಜಿ ವಹಿಸಿ ನಮ್ಗೆ ರಿಕವರಿ ಮಾಡಿಕೊಟ್ಟಿದ್ದಾರೆ. ರೈತರಲ್ಲಿ ಒಂದು ಆಶಾಭಾವನೆಯನ್ನು ಹುಟ್ಟಿಸಿದ್ದಾರೆ. ಈ ಕಳವಾದಂಥ ಮಾಲು ನಮ್ಗೆ ವಾಪಸ್ ಸಿಕ್ಕುತ್ತಾ ಅನ್ನೋ ಒಂದು ಭರವಸೆಯನ್ನು ಹುಟ್ಟಿಸ್ಯಾರ. ಅದೇ ರೀತಿಯಾಗಿ ಮೊಬೈಲ್ಗಳು ಕಳವಾಗಿದ್ವು, ಮೊಬೈಲ್ಗಳು ಕಳವಾದಂಥ ಮೊಬೈಲ್ಗಳನ್ನು ಹುಡುಕಿಕೊಟ್ಟಾರೆ. ಅದೇ ರೀತಿಯಾಗಿ ಬೈಕ್ಗಳು, ಈಗ ರೈತರು ಸಂಬಂಧಪಟ್ಟಂಥ ಮೋಟ್ರ್ ಇಂಜನ್, ಇವು ಮೋಟ್ರ್ ಇಂಜನ್ ಸಿಗ್ಲಾರ್ದಂಥವನ್ನ ಹುಡುಕಿ ಕೊಟ್ಟಾರೆ. ಯಾಕಂದ್ರೆ ಕಾಲುವೆದ ಮ್ಯಾಗ ರೈತರು ನೀರು ಹಾಸೋ ಸಲ ಮೋಟ್ರ್ ಹಚ್ಚಿರ್ತಾರೆ, ಆ ಮೋಟ್ರುಗಳನ್ನ ಕಳವು ಮಾಡ್ತಾಯಿದ್ದಾರೆ. ಅಂಥವನ್ನ ಸಿಬ್ಬಂದಿಗಳು, ಪೊಲೀಸ್ ಸಿಬ್ಬಂದಿಗಳು ಭಾಳ ಮುತುವರ್ಜಿ ವಹಿಸಿ ಹುಡುಕಿಸ್ಕೊಟ್ಟಾರೆ. ಅದಕ್ಕಾಗಿ ನಾನು ಗದಗ ಜಿಲ್ಲಾ ಪೊಲೀಸ್ ಎಲ್ಲ ಪೊಲೀಸರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿಯಾಗಿ ಈಗ ಏನು ಬಂದಿದ್ದಾರೆ ನೇಮಗೌಡ ಸಾಹೇಬರು ಮತ್ತು ಅಡಿಷ್ನಲ್ SP ಸಾಹೇಬರು, ಇವ್ರೇನು ಬಂದಾಗಿದೆ ಅತಿ ಚುರುಕಾಗಿ ಕಾರ್ಯಾಚರಣೆ ಮಾಡ್ತಾಯಿದ್ದಾರೆ. ಯಾವುದೇ ಈ ಈ ನಾವು ರೈತರು ಏನು ಮಾಡಿದ್ವಿ ಅಂದ್ರೆ, ಗೊತ್ತಪ್ಪ ನಂದು ಕಳುವಾಗಿ ಹೋತು, ನನ್ನ ಹಣೆ ಬರಣ ಇಷ್ಟ ಐತೆ ಅನ್ನೋ ಭಾವನೆಗೆ ಬಂದಿದ್ವಿ ನಾವು. ಅದನ್ನು ಅವರು ನಮ್ಮ ನೇಮಗೌಡ ಸಾಹೇಬ್ರಿಗೆ ಹೆಂಗಂದ್ರೆ ತಾವಾಗಿ ಫೋನ್ ಹಚ್ತಿದ್ರು ನಮಗೆ, ಏನು ನಿಮಗೇನೋ ಸುದ್ದಿ ಬಂದೈತೆ ಅಂದ್ರೆ ಏನು ಅಂತೇಳಿ ಕೇಳ್ತಿದ್ರು. ನಾವು ಇಲ್ಲ ಸರ್ ಅನ್ಕೊಂಡು ನಾವು ತಮ್ಮ ಸಿಬ್ಬಂದಿಗಳಿಗೆ ಅತಿ ಚುರುಕಾದ ವ್ಯವಸ್ಥೆಯನ್ನು ಮಾಡಿ ಅವನ್ನ ರೈತರ ವಸ್ತುಗಳನ್ನು ಹುಡುಕಿಸ್ಕೊಳ್ಳಿಕ್ಕೆ ಭಾಳ ಮುತುವರ್ಜಿ ವಹಿಸ್ಯಾರ ಈ ವಿಷಯದಾಗ ಬಂದು. ಯಾಕಂದ್ರೆ ರೈತರಿಗೆ ಸಿಗ್ಲಾರ್ದಂಥ ವಸ್ತುಗಳು ಸಿಕ್ಕಾವು, ಇವು ಪಂಪ್ಸೆಟ್ಗಳು ಅಂಕರ್ ಸಿಗ್ತಾವಿಲ್ಲ ಅನ್ನೋ ತಲೆಗಿತ್ತು ಎಲ್ಲರಿಗೂ, ಅಂಥವನ್ನ ಸತ್ಯಕ್ಕೆ ಹುಡುಕಿಸ್ಕೊಟ್ಟಾರ. ಆದ ಕಾರಣದಿಂದ ನಾವು SP ಸಾಹೇಬ್ರಿಗಾತು, ಅಡಿಷನಲ್ ಸಾಹೇಬ್ರಿಗಾತು, CPI ಸಾಹೇಬ್ರಿಗಾತು, ಅದಕ್ಕೆ ಗದಗ ಜಿಲ್ಲಾ ಎಲ್ಲ ಪೊಲೀಸ್ ಸಿಬ್ಬಂದಿಗಳಿಗೂ ನಾವು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಅದೇ ರೀತಿಯಾಗಿ ಈಗ ಮೊಬೈಲ್ಗಳು ಕಳವು ಮಾಡಿದ್ರು, ಮೊಬೈಲ್ಗಳನ್ನು ಹುಡುಕಿಸ್ಕೊಟ್ಟಾರ. ಕ್ರೈಮ್ ಸಿಬ್ಬಂದಿಗಳು ಅಂಕರ್ ಅವಿರತವಾಗಿ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅವರೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನನ್ನ ಹೆಸರು ಗಣೇಶ್ ಬರ್ಮಕ್ನ, ಬಸಾಪುರ, ಮುಂಡ್ರಿಗಿ ತಾಲೂಕು ಸರ್.